ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 16. KARNATAKA ಸೇನಾ ಪಡೆಯ ವತಿಯಿಂದ ಮಹಾರಾಜ ಕಾಲೇಜು ಆವರಣದಲ್ಲಿ ಸಾಂಸ್ಕೃತಿಕ ಲೋಕಕ್ಕೆ ಅಪೂರ್ವ ಕೊಡುಗೆ ನೀಡಿದ mysuru ಸಾಮ್ರಾಜ್ಯದ 22ನೇ ಮಹಾರಾಜರು, mysuru ರಾಜ್ಯವನ್ನಾಳಿದ ಮಹಾಪ್ರಭು ಶ್ರೀ ಶ್ರೀ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ರವರ 225ನೇ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಹಿತಿಗಳಾದ ಬನ್ನೂರು ಕೆ. ರಾಜು, ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಎಸ್. ಜಯಪ್ರಕಾಶ್ ಗೌಡ ಜೆಪಿ, KARNATAKA ಸೇನಾಪಡೆಯ ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ, ಮಹಾರಾಜ ಕಾಲೇಜು ಪ್ರಾಂಶುಪಾಲರಾದ ಉದಯಶಂಕರ್, ಗೋಲ್ಡ್ ಸುರೇಶ್, ಕೃಷ್ಣಪ್ಪ, ಕುಮಾರ್, ಬಸಪ್ಪಗೌಡ, ಪ್ರಭುಶಂಕರ್, ಪ್ರಜೀಶ್, ವರಕೂಡು ಕೃಷ್ಣೇಗೌಡ, ಸಿಂಧುವಳ್ಳಿ ಶಿವಕುಮಾರ್, ವಿಜಯೇಂದ್ರ, ನಂದಕುಮಾರ್, ನೇಹ, ಭಾಗ್ಯಮ್ಮ, ಮಂಜುಳಾ, ಪ್ರಭಾಕರ್, ಹನುಮಂತಯ್ಯ, ರಾಧಾಕೃಷ್ಣ, ರಘು ಅರಸ್, ಸುಬ್ಬೇಗೌಡ, ರಮೇಶ್, ಸಂಜಯ್, ನಾಗರಾಜು, ವಿಷ್ಣು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆಯನ್ನು ನೀಡಿದ ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ, ತಾಯಿ ಚಾಮುಂಡೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಯಾರು ನೆನೆಸ್ಕೋತಾ ಇದ್ದಾರೋ ಬಿಡ್ತಾ ಇದ್ದಾರೋ, ಒಟ್ಟಿನಲ್ಲಿ ಪ್ರತಿ ವರ್ಷ ನಾಲ್ವಡಿ, ಮುಮ್ಮಡಿ, ಜಯಚಾಮರಾಜ ಒಡೆಯರ್ ಹೀಗೆ mysuru ಅರಸರನ್ನು ಯಾವತ್ತೂ KARNATAKA ಸೇನಾಪಡೆ ನೆನೆಸ್ಕೊಂಡು ಅವರ ಅಭಿವೃದ್ಧಿ ಕಾರ್ಯಗಳನ್ನು ಎಲ್ಲರಿಗೂ ತಿಳಿಸ್ತಾ ಒಂದು ಗೌರವವನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಸ್ವತಂತ್ರ ಪೂರ್ವದಲ್ಲಿ ನಮ್ಮಲ್ಲಿ 500, ಭಾರತದಲ್ಲಿ 560ಕ್ಕೂ ಹೆಚ್ಚು ಸಂಸ್ಥಾನಗಳಿದ್ದವು. ಅಷ್ಟೂ ಸಂಸ್ಥಾನಗಳಲ್ಲಿ ಕಿರೀಟಪ್ರಾಯವಾಗಿದ್ದಂಥ ಸಂಸ್ಥಾನ ಅಂತ ಹೇಳಿದ್ರೆ mysuru ಸಂಸ್ಥಾನ. ಇದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರಂಥವರು, ನಾಲ್ವಡಿ ಕೃಷ್ಣರಾಜ ಒಡೆಯರಂಥವರು ಅಭಿವೃದ್ಧಿಯ ಕೆಲಸದಲ್ಲಿ ಬಹಳ ಸಿಂಹಪಾಲು ಅವರು. 25 ಮಂದಿ ನಮ್ಮನ್ನು ಆಳಿದ್ದಾರೆ mysuru ಸಂಸ್ಥಾನವನ್ನು. ಅದರಲ್ಲಿ 5-6 ಮಂದಿ ಬಹಳ ಅಭಿವೃದ್ಧಿಗೆ ಶ್ರಮಿಸಿದಂಥವರು. ಅವರಲ್ಲಿ ಮುಮ್ಮಡಿ ಮತ್ತು ನಾಲ್ವಡಿಯವರು. ಅದರಲ್ಲೂ ವಿಶೇಷವಾಗಿ ಮುಮ್ಮಡಿಯವರು ಕೊಟ್ಟ ಒಂದು ಕೊಡುಗೆ ಏನಪ್ಪ ಅಂತ ಹೇಳಿದ್ರೆ ನಾಲ್ವಡಿಯವರು. ನಾಲ್ವಡಿಯವ್ರನ್ನ ತಯಾರು ಮಾಡಿದ್ದೇ ಮುಮ್ಮಡಿಯವರು. ಹಾಗಾಗಿ ಇಂಥ ಒಬ್ಬ ಮಹನೀಯ ಬರೀ ಆಡಳಿತ ಮಾತ್ರ ಅಲ್ಲ, ಕನ್ನಡದ ಸೇವೆ, ಅವ್ರನ್ನ ಕನ್ನಡದ ಭೋಜ ಅಂತ ಕರೆಯೋರು. ಯಾಕಪ್ಪ ಅಂತ ಹೇಳಿದ್ರೆ ಸಂಸ್ಕೃತ ಮತ್ತು KANNADA ಎರಡರಲ್ಲೂ ವಿದ್ವತ್ ಹೊಂದಿದ್ರು ಅವರು. ಎರಡೂ ಭಾಷೆಗಳಲ್ಲಿ ಪಂಡಿತರಾಗಿದ್ರು. ಅವರು ಬರೆದಿರ್ತಕ್ಕಂಥ ಶ್ರೀತತ್ವನಿಧಿ ಅಂತಕ್ಕಂಥ ಒಂದು ಕೃತಿ ಇದೆ. ಇವತ್ತಿಗೂ ಕೂಡ ಮೈಸೂರಿನ ಇತಿಹಾಸವನ್ನು ನಾವು ತಿಳಿಬೇಕು ಅಂತ ಹೇಳಿದ್ರೆ ಅದನ್ನು ಆಕರವಾಗಿ ಓದ್ಬೇಕು ನಾವು. ಮತ್ತು ಕೆರೆಗಳು, ಕೆಂಪೇಗೌಡರಲ್ಲಿ ಯಾವ ರೀತಿ ಕೆರೆಗಳು ಕಟ್ಟಿದ್ರು ಬೆಂಗಳೂರಿನಲ್ಲಿ, ಅವ್ರನ್ನ ಮಾದರಿಯಾಗಿ ಇಟ್ಕೊಂಡು ಇವರು ಮೈಸೂರಿನಲ್ಲಿ ಕೆರೆ ಕಟ್ಟೆಗಳು, ಸಾಲು ಮರಗಳು ಇದನ್ನೆಲ್ಲ ತುಂಬ ಮಾಡಿದ್ರು. ಹಾಗಾಗಿ ಮತ್ತು ಕೇರಿಗಳು, ಒಬ್ಬ ಅಲ್ಲಿ ಪೇಟೆಗಳು ಬೆಂಗಳೂರಿನಲ್ಲಿ ಕೆಂಪೇಗೌಡರ ಕಾಲದಲ್ಲಿ ಇವರು ಅದನ್ನು ಮಾದರಿಯಾಗಿ ಇಟ್ಕೊಂಡು ಇವರು ಕೇರಿಗಳು, ಸುಣ್ಣದ ಕೇರಿ, ಈ ಥರ ಕುಂಬಾರಗೇರಿ, ಬೆಸ್ತ್ಕೇರಿ, ಬಂಡಿ ಕೇರಿಗೆ ಎಲ್ಲದಕ್ಕೂ ಒಂದು ಕೇರಿಗಳು ಮಾಡಿ ಇವರು ಆಯಾ ಒಂದು ಕೇರಿಯನ್ನು ಅದನ್ನೇ ಒಂದು ಅವತ್ತಿನ ಕಾಲದಲ್ಲಿ ವಾರ್ಡ್ ಪರಿಕಲ್ಪನೆ ಅದು ಅಭಿವೃದ್ಧಿ ಮಾಡಿದ್ರು. ಇಂತಹ ಒಬ್ಬ ಮಹಾರಾಜರನ್ನ ನಾವಿವತ್ತು ನೆನೆಸ್ಕೋತಾ ಇದ್ದೀವಿ. ನಾವಷ್ಟೇ ಅಲ್ಲ, ಎಲ್ಲರೂ ನೆನೆಸ್ಕೋಬೇಕು. ಮತ್ತೆ ಅವರು ಅಭಿವೃದ್ಧಿ ಮಾಡಿರೋದು ಉಳಿಸ್ಕೊಂಡು ಹೋಗ್ಬೇಕು. ಹೊಸ ಅಭಿವೃದ್ಧಿ ಬೇಕೇ ಆಗಿಲ್ಲ ನನ್ನ ಪ್ರಕಾರ. ಅವ್ರು ಏನು ಮಾಡಿದಾರೋ ಅದನ್ನು ಉಳಿಸ್ಕೊಂಡ್ರೆ ಸಾಕು. ನಾವು ಅದನ್ನು ಇವತ್ತು ನಾಶ ಮಾಡ್ತಾ ಇದ್ವಿ ಒಂದು ರೀತಿಯಲ್ಲಿ, ಅದನ್ನು ಉಳಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನ ನಮ್ಮ ಪ್ರಭುಗಳಿದ್ದಾರಲ್ಲ, ನಮ್ಮ ಆಳ್ತಾ ಇರ್ತಕ್ಕಂಥವ್ರು, ಅವರು ಇವ್ರನ್ನ ಮಾದರಿಯಾಗಿ ಇಟ್ಕೊಳ್ಳಿ, ಮಾದರಿಯಾಗಿ ಇಟ್ಕೊಂಡು ನಮ್ಮ ರಾಜ್ಯವನ್ನು ಆಳಲಿ ಅಂತಕ್ಕಂಥ ಆಶಯದಿಂದ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ 225ನೇ ಜನ್ಮ ಜಯಂತಿಯನ್ನು ನಾವು ಇವತ್ತು ಪುಷ್ಪಾರ್ಚನೆ ಮೂಲಕ ಅನೇಕ ಗಣ್ಯರು ಇವತ್ತೆಲ್ಲ ಸೇರಿ ನಾವು mysuru ನಗರದಲ್ಲಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ ಅವರ ಜಯಂತಿಯನ್ನು. ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಮಹಾಪುರುಷರನ್ನ ನಾವು ನೆನೆಯುವಂಥ ದಿವಸ ಇವತ್ತು. ನಮ್ಮ ಬನ್ನೂರು ರಾಜು ಅವರಿದ್ದಾರೆ, ನಮ್ಮ ವಕೀಲರ ಸಂಘದ ನಿರ್ದೇಶಕರು ಎಲ್ಲರೂ ಕೂಡ ಇವತ್ತು ಪ್ರಮುಖರಲ್ಲಿ ಲೋಕೇಶ್ ಗೌಡರೆಲ್ಲ ಸೇರಿದ್ದೀವಿ, ಮಾಡಿದ್ದೀವಿ. ಇವತ್ತು ಏನು ಅನ್ಸ್ಬಿಡ್ತಾ ಇದೆ ಅಂತ ಅಂದರೆ, ಆ ಕಾಲದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ನಡೆಸಿದಂಥ ಆಡಳಿತ ಅವತ್ತಿನ ಜನರೇನಾದರೂ ಇವತ್ತಿದ್ದಿದ್ರೆ ಅಥವಾ ನಾವೇ ಅವತ್ತೇ ಇದ್ದಿದ್ದಿದ್ರೆ ನಮಗೆ ಈ ಪ್ರಜಾಪ್ರಭುತ್ವ ಆಡಳಿತ ಕೆಂಗಲ್ ಹನುಮಂತಯ್ಯ, ಕಡ್ದಾಳ್ ಮಂಜಪ್ಪ ಅನ್ನೋರು ಇಬ್ರು ಮೂರು ಜನ ಬಿಟ್ಟರೆ, ರಾಷ್ಟ್ರ ಮಟ್ಟದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಆಡಳಿತ ಬಿಟ್ಟರೆ, ಪ್ರಜಾಪ್ರಭುತ್ವ ಬದಲು ನಮ್ಮ ದೇಶದಲ್ಲಿ ರಾಜರಾಳ್ವಿಕೆ ಇದ್ದರೆ ಚೆನ್ನಾಗಿರ್ತಿತ್ತೇನೋ ಅನ್ನುವಂಥ ಕೆಟ್ಟ ಇವತ್ತು ರಾಜಕಾರಣ ಆಗ್ಬಿಟ್ಟಿದೆ. ಆದರೂ ಈ ಭಾಗದಲ್ಲಿ ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಮಾಡಿರುವಂಥ ಕೆಲಸ ಕಾರ್ಯಗಳು ದೇಶದಲ್ಲಿ ಯಾವ ಭಾಗದಲ್ಲೂ ಕೂಡ ಯಾವುದೇ ಮಹಾರಾಜರುಗಳು ಕೂಡ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ. ಅಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಗಿದ್ದಾರೆ. ಎಂತೆಂಥ ಕಟ್ಟಡಗಳು, ಬೃಹತ್ ಮಹಾರಾಣಿ ಕಾಲೇಜ್ ಇರ್ಬೋದು, ಮಹಾರಾಜ ಜೂನಿಯರ್ ಕಾಲೇಜ್, ಈ ಥರ ಕಾಲೇಜುಗಳು ಅನೇಕ ನೆನಪಲ್ಲಿ ಉಳ್ಕೊಳ್ಳುವಂಥ. ನಾವು ಯಾವುದಾದ್ರೂ ನಮ್ಮ ಭಾರತ ದೇಶದ ಒಂದು ಚರಿತ್ರೆ ತೆಗೆದು ನೋಡಿದ್ರೆ mysuru ಐತಿಹಾಸಿಕ ನಗರ. ಬ್ರಿಟಿಷ್ ಆ ಕಾಲದಲ್ಲಿ ಹೇಳ್ಬಿಡೋದ್ರು it's air condition city ಅಂತ. ಅಂಥ ಒಂದು ನಗರ, ಸುಪ್ರಸಿದ್ಧ ನಗರ. ಆದ್ರೂ ನಾವು ದಸರಾ ಮಾಡ್ತೀವಿ, ಪ್ರಪಂಚದಲ್ಲೇ ನಂಬರ್ 1 ದಸರಾ ಆಚರಿಸುವಂಥ ನಗರ. ಅಂಥದ್ದು ಈ ಮಹಾಪುರುಷರುಗಳ ಒಂದು ಶ್ರಮದಿಂದ ಆಗಿರುವಂಥ ಒಂದು ನಗರ, ಉಳ್ಕೊಂಡಿರುವಂಥ ನಗರ. ನಾವೆಲ್ಲರೂ ಇವತ್ತು ಬಹಳ ಒಂದು ಒಳ್ಳೆ ಜೀವನ ಅಭಿವೃದ್ಧಿಯಾಗಿ ನಾವೆಲ್ಲ ಇವತ್ತು ಜೀವನ ಸಾಗಿಸ್ತಾ ಇದೀವಿ ಅಂದ್ರೆ ಅವರು ಕೂಡ ಮೂಲ ಕಾರಣಕರ್ತರೆ. ಹಾಗಾಗಿ ಇವತ್ತು ನಾವು ಅವ್ರನ್ನ ಶ್ಲಾಘಿಸ್ತಾ ಇದ್ದೀವಿ ಮತ್ತು ಅವ್ರನ್ನ ನೆನೆಸ್ಕೊಳ್ತಾ ಇದ್ದೀವಿ. ಬಹಳ ಒಳ್ಳೆಯದು. ಇಂದಿನ ರಾಜಕಾರಣಿಗಳು ಅವರ ಒಂದು ಮಾರ್ಗದರ್ಶನ ಏನಿತ್ತು, ಅವರ ಪರಿಶ್ರಮ ಏನಿತ್ತು, ಅದನ್ನೆಲ್ಲ ನೆನೆಸ್ಕೊಂಡು ಇವತ್ತು ಆಡಳಿತ ನಡೆಸಬೇಕು. ಶಾಸಕರಾಗಲಿ, ಮುಖ್ಯಮಂತ್ರಿಗಳಾಗಲಿ, ಸಚಿವರುಗಳಾಗಲಿ ಅವ್ರನ್ನ ನೆನೆಸ್ಕೊಂಡು ಈ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥವನ್ನು ಅವರು ಕಲ್ಪಿಸುವಂತೆ ಅವ್ರು ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ.
ಇಂದು ನಮ್ಮ ಮೈಸೂರನ್ನು ಆಳಿದಂಥ ಮಹಾನ್ ದೊರೆ ಮುಮ್ಮಡಿ ಕೃಷ್ಣರಾಜ ಒಡೆಯರವರ 225ನೇ ಹುಟ್ಟುಹಬ್ಬ. ನಮ್ಮ mysuru ಸಂಸ್ಥಾನವನ್ನು 25 ಮಹಾರಾಜಗಳು ಆಳಿದ್ರು. ಅದರಲ್ಲಿ 22ನೇವರು ಮುಮ್ಮಡಿ ಕೃಷ್ಣರಾಜ ಒಡೆಯರವರು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಸ್ವತಃ ಕವಿಗಳು, ಕನ್ನಡದ ಬಗ್ಗೆ ಬಹಳ ಪ್ರೇಮವನ್ನು ಹೊಂದಿದ್ದವರು. ಅದರಿಂದ ನಾವು ಅವ್ರನ್ನ ಬಹಳ ಇದು ಮಾಡ್ತೀವಿ. ಹಾಗೂ ಏನು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಮೈಸೂರನ್ನು ಅಭಿವೃದ್ಧಿಗೊಳಿಸೋದ್ರಲ್ಲಿ ಅವರ ಶ್ರಮ ಬಹಳ ಇದೆ. ಏನು ನಾವು ಮಹಾರಾಜ ಕಾಲೇಜ್, ಮಹಾರಾಣಿ ಕಾಲೇಜ್ ಇದೆ, ಅದನ್ನ ಸ್ಥಾಪನೆ ಮಾಡಿದಂಥವ್ರು. ಹಾಗೂ ಶಿಕ್ಷಣಕ್ಕೆ, ಹಿಂದುಳಿದವರಿಗೆ ಹಾಗೂ ದಲಿತರಿಗೆ ಶಿಕ್ಷಣವನ್ನು ನೀಡಬೇಕು ಅನ್ನೋ ಒಂದು ದೊಡ್ಡದಾದ ನಿರ್ಧಾರವನ್ನು ತಗೊಂಡು ನಮ್ಮ ಮೈಸೂರಿನಲ್ಲಿ ಏನು ಮುಂದೆ ನಾಲ್ವಡಿಯ ಕಾಲದಲ್ಲಿ mysuru ವಿಶ್ವವಿದ್ಯಾನಿಲಯ ಆಯಿತು, ಗಂಧದೆಣ್ಣೆ ಕಾರ್ಖಾನೆ ಆಯಿತು, KR ಆಸ್ಪತ್ರೆ ಆಯಿತು, ಶಿವನ ಸಮುದ್ರ ಆಯಿತು, ಇವೆಲ್ಲ ಕೊಡುಗೆಗಳು ಕೊಡಲಿಕ್ಕೆ ಇವರು ಮಾದರಿ ಏನು ಇವರು ಮುಮ್ಮಡಿಯವರು ಮಾಡಿದ್ರು ಅದನ್ನು ನಾಲ್ವಡಿಯವರು ಎಲ್ಲದನ್ನೂ ಪೂರ್ಣಗೊಳಿಸಿದ್ರು. ನಾವು ಮಹಾರಾಜರು ಅಂದ್ರೆ ಎಲ್ಲ ಲಾಲನೆ ಪಾಲನೆಗಳಲ್ಲಿ ಕಾಲ ಕಳೆದಂಥ ಮಹಾರಾಜರುಗಳಲ್ಲಿ ಇವರು ಮಾದರಿಯಾಗಿ ಜನರನ್ನ, ಒಂದು ನಗರವನ್ನ ಹೇಗೆ ಮೇಲ್ಮಟ್ಟಕ್ಕೆ ಕೊಂಡೊಯ್ಯಬೇಕು, ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತ ಹಲವಾರು ಕೆರೆಗಳನ್ನ ನಿಲ್ಲಿಸಿ, ಪೇಟೆಗಳನ್ನ, ಇದನ್ನ ನಿಲ್ಲಿಸಿ ಬಹಳ ಜನಗಳಿಗೆ ಇದನ್ನು ಮಾಡಿದಂಥವ್ರು. ಅಂತ ಮಹನೀಯರ ಜಯಂತಿಯನ್ನ ನಾವು ರಾಜ್ಯ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ನಡೆಸ್ಕೊಡ್ಬೇಕು. ಹಾಗೂ ಅವರು ಮಾಡಿದ ಸಾಧನೆಗಳನ್ನ ಈಗಿನ ಮಕ್ಕಳುಗಳಿಗೆ ಪಠ್ಯ ಪುಸ್ತಕಗಳಲ್ಲಿ ತಿಳಿ ಹೇಳಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ. ಮುಂದಿನ ಬಾರಿಯಿಂದಾದ್ರೂ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಜಯಂತಿನ ರಾಜ್ಯ ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಮಾಡಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.